ಇವತ್ತು ನಾನು ನಂದಗಡಗೆ ಭೇಟಿ ಕೊಡ್ತಾ ಇದ್ದೀನಿ. ನಂದಗಡ ಮತ್ತು ಸಂಗೊಳ್ಳಿ. ಈಗಾಗಲೇ ನಾನು ಎರಡು ಸತಿ ಸಂಗೊಳ್ಳಿಗೆ ಭೇಟಿ ಕೊಟ್ಟಿದ್ದೀನಿ. ಸಂಗೊಳ್ಳಿಗೆ ಭೇಟಿ ಕೊಟ್ಟು ಲಾಸ್ಟ್ ಟೈಮು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರನ್ನ ರಾಕ್ ಗಾರ್ಡನ್ ಅದನ್ನು ಉದ್ಘಾಟನೆಯೂ ಮಾಡಿಸಿದ್ದೀವಿ. ಈಗ ನಂದಗಡದ ಬಗ್ಗೆ, ನಂದಗಡ ಪೂರ್ಣ ಪ್ರಮಾಣದ ರೆಡಿ ಮಾಡಬೇಕಾಗಿದೆ. ಸಣ್ಣ ಪುಟ್ಟ ಕಾಮಗಾರಿಗಳು ಉಳಿದಿದೆ. ಈಗ ಅವ್ರನ್ನೆಲ್ಲರನ್ನೂ ಸಭೆಯನ್ನು ಕರೆದಿದ್ದೀನಿ. ಅದನ್ನು ಕರೆದು ನಂದಗಡನ್ನು ಪೂರ್ಣ ಪ್ರಮಾಣದ ರೆಡಿ ಮಾಡಿ ಮುಖ್ಯಮಂತ್ರಿಗಳ ಅಧಿವೇಶನ ಬರೋ ಟೈಮ್ದೊಳಗೆ ಅದನ್ನು ಒಂದು ಕಾ ಒಂದು ರೂಪ ರೂಪರೇಷವನ್ನು ರೆಡಿ ಮಾಡ್ಬೇಕನ್ನೋ ದೃಷ್ಟಿಕೋನ ಇಟ್ಕೊಂಡು ಇವತ್ತು ನಂದಗಡಕ್ಕೆ ಭೇಟಿ ಕೊಡ್ತಾ ಇದ್ದೀನಿ. ನಂದಗಡಕ್ಕೆ ಭೇಟಿ ಕೊಟ್ಟು ನಂದಗಡದ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಇರ್ಬೋದು, ಕೆರೆ ಇರ್ಬೋದು, ಅವನ್ನೆಲ್ಲವನ್ನು ಮತ್ತೊಂದು ಸತಿ ನಾನು ಭೇಟಿ ಕೊಟ್ಟು ರೆಡಿ ಮಾಡೋಂಥದ್ದು. ಮತ್ತು ಅದರ ಜೊತೆಗೆ ಸಂಗೊಳ್ಳಿ ಒಳಗೆ ಒಂದು ಸ್ಕೂಲ್ ಇದೆ ನಮ್ಮ ಇಲಾಖೆದು, ಏನು ಸೈನಿಕ್ ಸ್ಕೂಲು. ಆ ಸೈನಿಕ್ ಸ್ಕೂಲ್ಗೆ ಎಲ್ಲರದು ಬೇಡಿಕೆ ಇದೆ, ಕರ್ನಾಟಕದ ಮಕ್ಕಳಿಗೆ ಹೆಚ್ಚಿಗೆ ತೆಗೆದುಕೊಳ್ಬೇಕು ಅಂತಂದು. ಅದಕ್ಕೆ ಕೇಂದ್ರ ಸರ್ಕಾರದ ಜೊತೆಗೆ ಮಾತುಕತೆ ಆಗಬೇಕಾಗೈತೆ. ಅದರ ಸಲ ಪೂರ್ವಭಾವಿಯಾಗಿ ಇವತ್ತು ಒಂದು ಸಭೆಯನ್ನು ಮಾಡ್ತಾಯಿದ್ದೀನಿ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಆಗಬೇಕಾಗಿತ್ತು. ಅದನ್ನು ಪೂರ್ಣ ಪ್ರಮಾಣದ ಜವಾಬ್ದಾರಿಯನ್ನು ನನಗೆ ಕೊಟ್ಟಿರೋದ್ರಿಂದ ಅದ್ರ ಬಗ್ಗೆ ಪೂರ್ಣ ರೆಡಿ ಮಾಡಿ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಮುಖ್ಯಮಂತ್ರಿಗಳ ಏನು ಸಲಹೆ ಸೂಚನೆಯನ್ನು ಕೊಡ್ತಾರೆ ಅದ್ರ ಪ್ರಕಾರ ನಡೆಯುವಂಥ ಕೆಲಸವನ್ನು ಮಾಡ್ತೀವಿ. ಕರ್ನಾಟಕದ ಮಕ್ಕಳಿಗೆ ಹೆಚ್ಚು ಅವಕಾಶ ಕೊಡಬೇಕನ್ನೋ ಬೇಡಿಕೆ ಏನಿದೆ ಅದು ಈಡೇರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಸಂಗೊಳ್ಳಿಯಲ್ಲಿ ರಾಕ್ ಗಾರ್ಡನ್ ಓಪನ್ ಆಗಿದೆ. ಇಲ್ಲಿ ಆ, ಆ, ಬರುವಂತ ಪ್ರತಿಯೊಬ್ಬರಿಗೂ ಕೂಡ ಒಂದು ನೂರು ರೂಪಾಯಿ ಫೀಯನ್ನು ತಗೊಳ್ತಿದ್ದಾರೆ. ಅದು ಆ, ಹೆಚ್ಚಿಗೆ ಇದೆ. ಅಲ್ಲಿ ಬರುವಂತ ಜನ ಎಲ್ಲ ಕೂಡ ಗ್ರಾಮೀಣ ಪ್ರದೇಶದವ್ರು ಇರ್ತಾರೆ. ಹೀಗಾಗಿ ಅದನ್ನು ಕಡಿಮೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಕೂಡ ಇರುವಂಥದ್ದು.
ಸರ್, ಇದು ಅದನ್ನು ಗಮನದಾಗಿದೆ. ಇವತ್ತು ಆ ಸಭೆಯೊಳಗೆ ಅದ್ರ ಬಗ್ಗೆನೂ ಚರ್ಚೆಯನ್ನು ಮಾಡ್ತೀವಿ.
ಸರ್, ಈಗ ಸಿ ಎಂ ಅವ್ರದ್ದು ಇವತ್ತು ಏನದು ಸಿ ಬಿ ಐ ತನಿಖೆ ಕೊಡಬೇಕು ಮೂಡ ಹಗರಣವನ್ನು ಅನ್ನೋ ನಿಟ್ಟಿನಲ್ಲಿ ವಿಚಾರಣೆ ಕೂಡ ಇರುವಂಥದ್ದು, ಜೊತೆಗೆ ಮಧ್ಯಂತರ ವರದಿ ಲೋಕಾಯುಕ್ತ ಸಲ್ಲಿಕೆ ಕೂಡ ಇರುವಂಥದ್ದು. ಸಿ ಎಂ ಅವ್ರಿಗೆ ಇವತ್ತು ಒಂದು ರೀತಿ ಬಿಗ್ ದಿನ ಅನ್ನೋ.
ಸರ್, ಈಗ ಇದು ರಾಜಕೀಯ ಪ್ರೇರಿತವಾದಂಥ ಕೇಸ್. ಇದು ಭಾಳ ಸ್ಪಷ್ಟವಾಗಿ ಈಗಾಗಲೇ ಎಲ್ಲರೂ ಹೇಳಿದ್ದೀವಿ, ಈಗಲೂ ಹೇಳ್ತಾ ಇದ್ದೀನಿ. ಮುಖ್ಯಮಂತ್ರಿಗಳ ಅಭಿವೃದ್ಧಿ ಈ ರಾಜ್ಯದ ಕೊಡುಗೆ ಕೊಟ್ಟದ್ದು, ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದನ್ನು ಸಹಿಸ್ಕೊಳ್ಳಾರ್ದೆ ಇಂಥವೆಲ್ಲ ಸಿ ಬಿ ಐ ಕೇಸು ಇವೆಲ್ಲ ಕೇಸು ಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಂಥದಕ್ಕೆಲ್ಲ ನಾವು ಎದುರಂಥ ಪ್ರಶ್ನೆ ಇಲ್ಲ. ಫೇಸ್ ಮಾಡ್ತೀವಿ, ರಾಜಕೀಯವಾಗೇ ಫೇಸ್ ಫೇಸ್ ಮಾಡ್ತೀವಿ. ಏನು ರಾಜಕೀಯ ಪ್ರೇರಿತ ಏನು ಕೇಸ್ ಹಾಕಿದರೆ ಇದನ್ನು ರಾಜಕೀಯವಾಗಿಯೇ ಉತ್ತರವನ್ನು ಕೊಟ್ಟಿದ್ದೀವಿ ಈಗಾಗಲೇ. ಮೊನ್ನೆ ಮೂರು ಉಪಚುನಾವಣೆ ಒಳಗೆ ರಾಜಕೀಯವಾಗಿ ಈಗಾಗಲೇ ಅವ್ರಿಗೆ ಕೊಟ್ಟಿದ್ದೀವಿ. ಮೂರಕ್ಕೆ ಮೂರು ಗೆದ್ದಿದ್ದೀವಿ. ಗೆದ್ದು ಜನರು ಯಾರು ಪರ ಅದಾರ, ಜನರು ಮುಖ್ಯಮಂತ್ರಿಗಳ ಬಗ್ಗೆ ಇವ್ರು ಏನು ಕೇಸ್ ಹಾಕ್ತಾ ಇದ್ದಾರೆ, ಇದ್ರ ಇದನ್ನು ಇದಕ್ಕೆ ಜನರು ರೊಚ್ಚಿಗೆದಾರೆ ಈ ರಾಜ್ಯದ ಜನರು ಅನ್ನೋದು ಭಾಳ ಸ್ಪಷ್ಟವಾದ ಸಂದೇಶವನ್ನು ಈಗಾಗಲೇ ವಿರೋಧ ಪಕ್ಷದ ಬಿ ಜೆ ಪಿಯವರಿಗಿರ್ಬೋದು, ಜೆ ಡಿ ಎಸ್ ಕೊಟ್ಟಿದ್ದೀವಿ.
ಇವತ್ತು ಏನು ಎಂಥ ಇವರು ನಮ್ಮ ಮ್ಯಾಗ ಎಂಥ ಕೇಸ್ ಹಾಕಿದ್ರು, ಏನೇ ಮಾಡಿದ್ರು ಕೊನೆಗೆ ರಾಜಕಾರಣಿಗಳಿಗೆ ರಾಜಕೀಯವಾಗಿ ಏನಿರ್ತಂದರೆ ಜನತಾನೇ ಜನನೇ ನಿರ್ಧಾರವನ್ನು ಮಾಡೋದು ಅಂತ ಇದೆ. ಜನ ಈಗ ಹೈದ್ರಾಬಾದ್ ಕರ್ನಾಟಕ ಭಾಗದಾಗೂ ಜನ ಒಂದು ಚುನಾವಣೆ ಎದುರಿಸಿದ್ದೀವಿ, ಒಂದು ಆ ಭಾಗದಾಗೇನು ಮೈ ಹಳೆ ಮೈಸೂರು ಭಾಗದಾಗ ಎದುರಿಸಿದ್ದೀವಿ ಮತ್ತು ಕಿತ್ತೂರು ಕರ್ನಾಟಕದಾಗೂ ಹೇಳಿದ್ವಿ. ಇವು ಮೂರು ಭಾಗದೊಳಗೂ ನಾವು ಭಾಳ ಸಣ್ಣ ಪ್ರಮಾಣದಲ್ಲಿ ಹತ್ತು ಸಾವಿರ ಮೇಲೇ ಗೆಲ್ಲುವಂಥ ಕೆಲಸವನ್ನು ಮಾಡಿದ್ದೀವಿ. ಇಷ್ಟಾದ ಮೇಲೆ ಜನರೇ ತೀರ್ಪ ತೀರ್ಪು ಕೊಟ್ಟ ಮೇಲೆ ಇವ್ರ ಪರಿಸ್ಥಿತಿ ಏನಾಗಿದೆ? ಇವ್ರು ಇನ್ಮ್ಯಾಗ ಇನ್ಮೇಲೆ ಅದನ್ನು ಬೆಳಗಾವಿ ಅಧಿವೇಶನದೊಳಗೆ ಅದನ್ನು ಎಚ್ಚರಿಕೆ ಹೆಜ್ಜೆಯನ್ನು ಇಡಲಿ ಅವ್ರು ಮೂವರು ಇಬ್ಬರು. ಏನು ಎಚ್ಚರಿಕೆ ಹೆಜ್ಜೆ ಇಡ್ಬೇಕಂದ್ರೆ ಜನರ ಬಗ್ಗೆ ಚರ್ಚೆಗಳಾಗಲಿ, ರಾಜ್ಯದ ಬಗ್ಗೆ ಚರ್ಚೆಗಳಾಗಲಿ, ಮೂಡಾದ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದರು, ನಮ್ಮ ವಿರುದ್ಧ ಹೋರಾಟನೂ ಮಾಡಿದರು, ಮುಖ್ಯಮಂತ್ರಿಗಳ ಪಾದಯಾತ್ರೆನೂ ಮಾಡಿದರು. ಏನಾಯಿತು ರಿಸಲ್ಟ್ ಕೊನೆಗೆ? ಜನರ ತೀರ್ಪು ತೀರ್ಪು ಕೊನೆ ಅಲ್ಲ, ಈ ಜನರ ತೀರ್ಪು ಕೊಟ್ಟಿದ್ದಾರೆ. ಇನ್ನು ಮೇಲೆ ಆದರೂ ಬಿ ಜೆ ಪಿಯವರು ಸರಿದಾರಿಯಿಂದ ಕೆಲಸವನ್ನು ಮಾಡಲಿ ಅಂತ ನಾನು ಅವರಿಗೆ ಒತ್ತಾಯವನ್ನು ಮಾಡ್ತೀನಿ.
ಕೇಂದ್ರ ಸರ್ಕಾರದವರು ವಕ್ಫ್ ಮಸೂದೆನ ತರಕ್ರೆ ರೆಡಿ ಆಗ್ತಾ ಇದ್ರಿ. ರಾಜ್ಯದಲ್ಲಿ ಇವರು ವಕ್ಫ್ ವಿರುದ್ಧ ಹೋರಾಟಕ್ಕೆ ಯತ್ನಾಳ್ ಅವರ ನೇತೃತ್ವದಲ್ಲಿ
ನಾನೊಂದು ಮಾತು ಹೇಳ್ರೆ, ಒಡೆದ ಮನೆ ಆಗಿದೆ B J P. B J P ಒಡೆದ ಮನೆ ಆಗಿದೆ, ಮನೆ ಒಂದು ಮೂರು ಬಾಗಲಾಗಿದೆ. ಮತ್ತೊಂದು ಪಕ್ಷದ ಬಗ್ಗೆ ಇವ್ರು ಏನು ಹೇಳ್ತಾರೆ? ಹಾಂ, ನಾನು ಹೇಳ್ತಾ ಇರೋದು ತನಿಖೆ ಎಲ್ಲಿ ಆಗ್ಬೇಕು ಗೊತ್ತಾ? C B I, C E D ಗಿಡಿ ಎಲ್ಲಿ ತನಿಖೆ ಆಗ್ಬೇಕು ಗೊತ್ತಾ? ಯತ್ನಾಳರ ಮೇಲೆ ಮತ್ತು ವಿಜೇಂದ್ರವ್ರ ಮೇಲೆ ತನಿಖೆಗಳಾಗಬೇಕು, ಬಸವರಾಜ ಬೊಮ್ಮಾಯಿಯವ್ರ ಮೇಲೆ ತನಿಖೆಗಳಾಗಬೇಕು. ಯಾಕಂದ್ರೆ ಭಾಳ ಸ್ಪಷ್ಟವಾಗಿ ಯತ್ನಾಳವ್ರು ಹೇಳಿದರು, ನಮ್ಮ ಕ್ಷೇತ್ರ ನಮ್ಮ ಪಕ್ಷದೊಳಗೆ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಎರಡು ಸಾವಿರ ಕೋಟಿಯನ್ನು ಕೊಡಬೇಕು ಅಂತಂದು. ಯಾಕೆ ಅಲ್ಯಾಕೆ ಇ ಡಿ ಆ ತನಿಖೆ ಆಗ್ತಾ ಇಲ್ಲ, ಅಲ್ಯಾಕೆ ಸಿ ಬಿ ಐ ತನಿಖೆ ಆಗ್ತಾ ಇಲ್ಲ? ನಾವು ಏನು ದುಡ್ಡಿನ ವ್ಯವಹಾರ ಮಾಡಲಾರ್ದ ಮೂಡ ಸಿ ಬಿ ಐ ಕೊಡಬೇಕು, ಇ ಡಿ ಕೊಡಬೇಕು ಅಂತ ಚರ್ಚೆಗಳು ಮಾಡ್ತಾ ಮಾಡ್ತಾ ಇದ್ದಾರೆ ಇವರು. ಇದನ್ನು ಹೇಳಿ ಯತ್ನಾಳರ ಮೇಲೆ ಇಡೀ ತನಿಖೆ ಆಗಲಿ, ಬೊಮ್ಮಾಯರ ಮೇಲೆ. ಯಾಕಂದರೆ ಬೊಮ್ಮಾಯರು ಮುಖ್ಯಮಂತ್ರಿ ಆದ ಟೈಮ್ದೊಳಗನೆ ಹೇಳಿದ್ದು ಹೇಳಿಕೆಯನ್ನು ಕೊಟ್ಟಿದ್ದು. ಅವ್ರು ಎಷ್ಟು ಸಾವಿರ ಕೋಟಿ ಕೊಟ್ಟಾರ ಈ ರಾಜ್ಯದ ಜನತೆಗೆ ಹೇಳ್ಬೇಕಲ್ಲ, ಈ ರಾಜ್ಯದ ಜನತೆಗೆ ಉತ್ತರ ಕೊಡ್ಬೇಕಲ್ಲ ಇವರು. ಮುಖ್ಯಮಂತ್ರಿ ಆಗ್ಬೇಕಾದ್ರೆ, ಮಂತ್ರಿ ಆಗ್ಬೇಕಾದ್ರೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ? ಇವತ್ತು ಎಲ್ಲರಿಗಿಂತ ಜೂನಿಯರ್ ಇದ್ದಂಥ ವಿಜೇಂದ್ರ ಈ ರಾಜ್ಯದ ಅಧ್ಯಕ್ಷರಾಗ್ತಾರಂದ್ರೆ ಅವ್ರು ಎಷ್ಟು ದುಡ್ಡು ಕೊಟ್ರಂತ ತನಿಖೆ ಆಗ್ಬೇಕಲ್ಲ. ಪ್ರತಿ ಒಂದು ವಸ್ತುನು ಪ್ರತಿ ಒಂದು ಹುದ್ದೆನೂ ಮಾರಾಟಕ್ಕಿದೆ ಬಿ ಜೆ ಪಿ ಒಳಗೆ. ನಾವು ಹೇಳಿಲ್ಲ, ಕಾಂಗ್ರೆಸ್ ಅವ್ರು ಹೇಳಿಲ್ಲ ಇದನ್ನು, ಬಿ ಜೆ ಪಿ ಹೇಳಿದರೆ ಯಾಕೆ ಇದು ಸಿ ಬಿ ಐ ತನಿಖೆ ಆಗ್ಬಾರ್ದು?
ಈ ವಿಪಕ್ಷದಲ್ಲಿದ್ದರೂ ಹುದ್ದೆಗೆ ಡಿಮ್ಯಾಂಡ್ ಇದೆ ಅಂತಾರೆ ಸರ್.
ಎಸ್, ಅವ್ರು ಡಿಮ್ಯಾಂಡ್ ಇದೆ, ಅವ್ರು ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ. ಯಾರು ಯತ್ನಾಳವ್ರು ಹೇಳಿದ್ದಾರೆ, ವಿಜೇಂದ್ರ ದುಡ್ಡು ಕೊಟ್ಟೆ ಅಧ್ಯಕ್ಷರಾಗಿದ್ದಾರೆ ಅಂತ, ಎರಡು ಸಾವಿರ ಕೋಟಿ ಕೊಟ್ಟೆ ಬೊಮ್ಮಾಯರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಅಲ್ಲ, ಇದು ನಾನು ಹೇಳಿದ್ದ.
ಸರ್, ಯತ್
ಅದಕ್ಕೆ ಹೇಳ್ತಾ ಇದ್ದೀನಿ, ಮೊದಲು B J P B J P ಮೇಲೆ ತನಿಖೆಗಳ ಆಗಬೇಕು.
ಯತ್ನಾಳ್ ಅವರು ನೇರ ನೇರವಾಗಿ ಆ ಬಿಜೆಪಿಯ ರಾಜ್ಯಾಧ್ಯಕ್ಷ ರಾಜ್ಯ ಅಧ್ಯಕ್ಷರ ಮೇಲೆ ವಾಗ್ದಾಳಿ ಮಾಡ್ತಾರೆ, ಆದ್ರೂ ಕೂಡ ಈವರೆಗೆ ಅವ್ರ ಮೇಲೆ ಕ್ರಮವನ್ನ ಕೈಗೊಳ್ಳಲ್ಲ. ಬಿಜೆಪಿ ಒಂದ್ ಕಡೆ ಸಿದ್ಧಾಂತದ ಪಕ್ಷ ಅಂತ ಹೇಳುತ್ತೆ, ಆದ್ರೆ ಯಾವ ರೀತಿಯಾಗಿ ಇದನ್ನ
ನಾನು ಅದನ್ನೇ ಸಿದ್ಧಾಂತನೇ ಗೊತ್ತಿಲ್ಲ ಅವ್ರಿಗೆ. ಸಿದ್ಧಾಂತದ ಬಗ್ಗೆ ಆ ಪಕ್ಷದೊಳಗೆ ಏನೇನೇನು ಸಿದ್ಧಾಂತಕ್ಕೆ ಗೌರವನೇ ಇಲ್ಲ. ನಾನು ಒಂದೇ ಒಂದು ಮಾತು ಕೇಳ್ತೀನಿ ಬಿ ಜೆ ಪಿ ಮಿತ್ರರಿಗೆ. ಹನ್ನೆರಡು ವರ್ಷ ಆಯಿತು ಈ ರಾಜ್ಯದೊಳಗೆ, ಈ ದೇಶದೊಳಗೆ ಅಧಿಕಾರಕ್ಕೆ ಬಂದು. ಮೂರು ವರ್ಷ ವರ್ಷ ಈ ರಾಜ್ಯದೊಳಗೆ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ರು ಬಿ ಜೆ ಪಿಯವರು. ಒಂದೇ ಒಂದು ಯೋಜನೆ, ರೈತರ ಪರ, ದಲಿತರ ಫಲ ಪರ, ಕಾರ್ಮಿಕರ ಪರ ಒಂದೇ ಯೋಜನೆ ಹೆಸರು ಹೇಳಿ ಇವರೆಲ್ಲರೂ ಸೇರಿ, ಯಾರು ಬೇಕಾದ್ರೂ ಹೇಳಿ.
ಅಲ್ಲ, ಸಣ್ಣ ರಾಜ್ಯಗಳಿಗಿಂತ ಅತಿ ಕಡಿಮೆ ಅನುದಾನ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಸಣ್ಣ ರಾಜ್ಯಗಳಿಗೆ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ
ಅದ್ರ ಬಗ್ಗೆ ಚರ್ಚೆ ಅದ್ರ ಬಗ್ಗೆ ಚರ್ಚೆ ಮಾಡಂಗಿಲ್ಲ ಇವರು. ಇವರಿಗೆ ರಾಜ್ಯದ ಹಿತಾಸಕ್ತಿನೇ ಬೇಕಾಗಿಲ್ಲ. ಇವ್ರಿಗೆ ಏನು ಬೇಕಾಯ್ತು ಅಂದರೆ ಹಿಂದೂ ಮುಸ್ಲಿಂ ಬೇಕು, ಮಸೀದಿ ದೇವಾಲಯಗಳು ಬೇಕು. ಕೊನೆಗೆ ರಾಜ್ಯದ ಬಡವರ ಬಗ್ಗೆ ಚರ್ಚೆಗಳು ಮಾಡೋಕ್ಕೆ ಇವ್ರಿಗೆ ಯಾವ್ದಿಗೂ ಇಷ್ಟ ಇಲ್ಲ. ಇವರಿಗೆ ಚರ್ಚೆ ಏನು ಗೊತ್ತಾ? ಮಸೀದಿ ವಕ್ಫ್ ಬಗ್ಗೆ ಮಾತಾಡ್ತಿರಲ್ಲ ಇವರು. ಹತ್ತೊಂಬತ್ತು ಇಪ್ಪತ್ತರಾಗ ಇವರು ಎಷ್ಟು ನೋಟಿಸ್ ಕೊಟ್ರಂತ ಹೆಸರು ಹೇಳಿ, ನಾನು ಹೇಳ್ತೀನಿ ಇವ್ರ ಹತ್ರ, ವಿತ್ ಡೀಟೇಲ್ ಇದೆ ನನ್ನ ಹತ್ರ. ವಕ್ಫು ನೋಟಿಸ್ ಕೊಟ್ಟವ್ರು ಯಾರು? ರೈತರನ್ನು ಒಕ್ಕಲೆಬ್ಬಿಸ್ತವ್ರು ಯಾರು? ಬಿ ಜೆ ಪಿಯವರು. ಈಗ ವಕ್ಫ್ ವಿಚಾರದಾಗ ಕೇಸರಿ ಟವಲ್ ಹಾಕೊಂಡು ಊರೂರು ಹೇಳಿ, ಇವ್ರು ನಾಟಕ ಕಂಪ್ನಿ ಗೊತ್ತಾಗಲ್ಲ
ಸರ್, ಈಗ in case C B I ಕೊಟ್ಟರೆ ಸಿ ಎಂ ಅವ್ರಿಗೆ ಕಷ್ಟ ಆಗಲ್ಲ.
ನೋಡಿ ಸರ್. ಸಿ ಬಿ ಐ ಕೊಟ್ರು ಕಷ್ಟ ಆಗಲ್ಲ, ಇ ಡಿ ಕೊಟ್ಟರು ಕಷ್ಟ ಆಗಲ್ಲ, ನಾವು ಯಾವ್ದ್ರಾಗೂ ಇಲ್ಲೇ ಇಲ್ಲ. ಮುಖ್ಯಮಂತ್ರಿಗಳು ಎದುರಾಗಿದ್ದಾರೆ. ಯಾವುದಾದ್ರೂ ಒಂದು ನೋಟ್ ಕೊಟ್ಟಿದ್ದಾರಾ? ಏನು ಇವ್ರಿಗೆ ಹದಿನಾಲ್ಕು ಸೈಟ್ ಕೊಡೋ ಹೊತ್ನ್ಯಾಗ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾಗಿದ್ರ? ಎಲ್ಲ ರಾಜಕೀಯ ಪ್ರೇರಿತ. ಅದಕ್ಕೆ ನಿಮ್ಗೆ ಹೇಳ್ತೀನಿ, ಸಿದ್ದರಾಮಯ್ಯವರು ಹೊಡೆತಕ್ಕೆ ಇವ್ರು ತಡ್ಕೊಳವಲ್ರು, ಶೇಕ್ ಶೇಕ್ ಹಾಕತ್ತಾರೆ. ಅವ್ರನ್ನ ಏನನ್ನು ಕುಗ್ಗಿಸ್ಬೇಕು ಅಂತ ಕೇಸ್ ಹಾಕ್ತಾರೆ. ಇವೆಲ್ಲ ಕೇಸಿಗೆಲ್ಲ ಎದುರಲ್ಲ ರೀ.
ಸರ್. ಈಗ ಅಧಿವೇಶನ
ಕಾಂಗ್ರೆಸ್ನವರು ಬ್ರಿಟಿಷರನ್ನ ಒದ್ದು ಓಡಿಸಿದವರು, ಬಿ ಜೆ ಪಿ ಯಾವ ಲೆಕ್ಕ ನಮ್ಗೆ?
ಈಗ ಅಧಿವೇಶನ ಆಗ್ತಾ ಇದೆ ಸರ್. ಈಗ ನೀವು ಉತ್ತರ ಕರ್ನಾಟಕ ಭಾಗದ ನಾಯಕರು, ಯಾವ ಕಾರಣಕ್ಕಾಗಿ ಸುವರ್ಣಸೌಧ ಆಯ್ತು ಅದು ಈಡೇರ್ಲಿಲ್ಲ ಅನ್ನೋ ನೋವು ಉತ್ತರ ಕರ್ನಾಟಕ ಭಾಗದ ಜನರಿಗೆ ಪೂರ್ಣಾವಧಿ ಅಧಿವೇಶನ ಆಗ್ಬೇಕು ಅಂತ
ದಯಮಾಡಿ ನನ್ನ ವಿನಂತಿ, ನಿಮ್ಮ ನಿಮ್ಮ ಬೇಡಿಕೆ ನನ್ನ ಬೇಡಿಕೆ, ನಿಮ್ಮ ಆಸೆ ನನ್ನ ಆಸೆ. ಅದು ದಯಮಾಡಿ ವಿರೋಧ ಪಕ್ಷರು ಚರ್ಚೆಗಳು ಮಾಡಲಿ, ಅದ್ರ ಬಗ್ಗೆ ಉತ್ತರ ಕೊಡೋಣ ಸರ್ಕಾರ. ಮುಖ್ಯಮಂತ್ರಿಗಳಿಗೆ ಇದ್ರ ಬಗ್ಗೆ ಚರ್ಚೆಗಳ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗಳ,
ವಿಪಕ್ಷ ವಿಪಕ್ಷದವ್ರಿಗೆ ಹೇಳ್ತಾರೆ ಸರ್, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗಲಿ ಅಂತ.
ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಉತ್ತರ ಕೊಡ್ತೀವಿ. ಉತ್ತರ ಕರ್ನಾಟಕದ ಬಗ್ಗೆ ಅತಿ ಹೆಚ್ಚು ಚರ್ಚೆಗಳಾಗಲಿ, ಯೋಜನೆಗಳ ಬಗ್ಗೆ ಚರ್ಚೆ ಆಗಲಿ, ನಾವು ಅದಕ್ಕೆ ಉತ್ತರ ಕೊಡೋಕೆ. ಅದು ಎಲ್ಲ ಒಂದು ಕಡೆ ವಿರೋಧ ಪಕ್ಷದವರಾಗಿ ಈ ಭಾಗದ ಬಗ್ಗೆ ಚರ್ಚೆಗಳಾಗಿ ಈ ಭಾಗದೊಳಗೆ ಈ ಭಾಗದ ಜನರಿಗೆ ಅನುಕೂಲ ಆಗೋ ರೀತಿಯೊಳಗೆ ಸರ್ಕಾರವನ್ನು ಹೆಚ್ಚು ಹೆಚ್ಚಿಸುವಂಥ ಕೆಲಸವನ್ನು ಮಾಡಬೇಕು. ಅದನ್ನು ಬಿಟ್ಟು ವಕ್ಫು, ಹಾಂ, ಅದು ಬಿಟ್ಟರೆ ಅಂದರೆ ಮಸೀದಿ, ಅದು ಬಿಟ್ಟರೆ ದೇವಸ್ಥಾನ, ಇದು ಎಲ್ಲದ ಮರೆಮಾಚಾದ್ರೆ ಪಾಕಿಸ್ತಾನ.
ಯಾಕ್ರಿ ಬೇಕು ಇವ್ರಿಗೆ? ವಿರೋಧ ಪಕ್ಷಕ್ಕೆ ಇರೋಕ್ಕೆ ಅವಕಾಶ ಕೊಟ್ರಲ್ಲ, ನಮ್ಮನ್ನ ನೆಬಸ್ಲಿ, ನಮ್ಮ ಕಡೆಯಿಂದ ಒಳ್ಳೆ ಉತ್ತರವನ್ನು ತೆಗೆದುಕೊಳ್ಳಿ, ನಮ್ಮನ್ನು ಅಭಿವೃದ್ಧಿ ಕೆಲಸದ ಕಡೆ ಲಕ್ಷ್ಯ ಕೊಡೋ ರೀತಿಯೊಳಗೆ ನಮ್ಮನ್ನು ಎಚ್ಚರ ಮಾಡುವಂಥ ಕೆಲಸ ವಿರೋಧ ಪಕ್ಷ ಮಾಡ್ಬೇಕು. ಅದನ್ನು ಬಿಟ್ಟು ಇವ್ರಿಗೆ ಕೆಲಸ ಇಲ್ಲ, ಇವ್ರು ಮಾಡಿದ್ರು. ನಾನು ಒಂದೇ ಕೇಳ್ತೀನಿ, ಒಗ್ಬ ಮಾತಾಡ್ತೀರಲ್ಲ, ಇವರು ಮ್ಯಾನಿಫೆಸ್ಟೋದಾಗ ಏನಿದೆ ಹೇಳಿ? ಇದೇ ಬೊಮ್ಮಾಯರು ಏನು ಮಾತಾಡಿದಾರೆ ಹೇಳಿ? ನಾವು ವಿಡಿಯೋ ಕೊಡೋಣ, ಆಡಿಯೋ ಕೊಡೋಣ. ಈಗ ನಾಚಿಕೆ ಮಾನ ಮರ್ಯಾದೆ ಇಲ್ಲ ರೀ ಇವರಿಗೆ. ನಮ್ಮ ಬಗ್ಗೆ ಮಾತಾಡೋಕೆ ಒಂದು ಸಬ್ಜೆಕ್ಟ್ ಇಲ್ಲ ನೋಡಿ. ಐದು ಗ್ಯಾರಂಟಿ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ ಹೇಳಿ. ಪ್ರಧಾನಮಂತ್ರಿಗಳು ಹೇಳಿದ್ರಲ್ಲ, ಯಾವುದೋ ಒಂದು ರಾಜ್ಯದಾಗ ಹೋಗಿ ಹೇಳಿದ್ರಲ್ಲ, ಫ್ಲೈಟ್ ಕೊಡ್ತೀವಿ ಅವ್ರಿಗೆ, ಬಂದು ದಯಮಾಡಿ ಇಲ್ಲಿ ಜನರ ಹತ್ರ ಅಡ್ಡಾಡಲಿ, ಬರೇ ಜನರಿಗೆ ಟಾಟಾ ಮಾಡೋದಲ್ಲ.
ಸರ್, ಈಗ ದಾವಣಗೆರೆ ಮಾದರಿಯಲ್ಲಿ ಏನು ಸಿದ್ದರಾಮಯ್ಯ ಸಿದ್ದರಾಮೋತ್ಸವ ಆಯಿತು, ಅದೇ ಮಾದರಿಯಲ್ಲಿ ಅಹಿಂದ ಸಮಾವೇಶಕ್ಕೂ ಕೂಡ ರೆಡಿ ಆಗ್ತೀವಿ ಅಂತ
ಸರಿ, ಈಗ ನಮ್ಮ ನಾಯಕರ ಬಗ್ಗೆ ಚರ್ಚೆ ಯಾಕೆ ಇವ್ರಿಗೆ ಬಿ ಜೆ ಪಿಯವರಿಗೆ? ಅಹಿಂದನೂ ಮಾಡ್ತೀವಿ, ಪಕ್ಷದ ಸಂಘಟನೆಯೂ ಮಾಡ್ತೀವಿ. ನಮ್ಮ ಕೆಲಸ ಏನಿದೆ, ಈ ರಾಜ್ಯದ ಈ ರಾಜ್ಯದೊಳಗೆ ಬಡವರ ಸಲುವಾಗಿ, ಸಾಮಾನ್ಯ ಜನರ ಸಲುವಾಗಿ ಯೋಜನೆ ಕೊಟ್ಟಿದ್ದೀವಿ.
ಈ ಡೇಟ್ ಅನೌನ್ಸ್ ಆಗಿ
ಅವರೆಲ್ಲರನ್ನೂ ಸೇರಿಸಿ ಒಂದು ಕಡೆ ಸೇರಿಸಿ ನಾವು ಜನರಿಗೆ ನಾವು ಇದನ್ನು ಕೊಟ್ಟಿದ್ದೀವಿ ಅಂತ ಹೇಳೋ ತಾಕತ್ತು ನಮಗಿದೆ. ಈ ಬಿ ಜೆ ಪಿಗೆ ಹೇಳ್ತಾರ ನಮ್ಮ ವಿಚಾರ ಮಾಡಂತೇಳಿ ಇವ್ರು ಸಮಾವೇಶ ಮಾಡಿ ಈ ರಾಜ್ಯದಕ್ಕೆ ಬಡವ್ರಿಗಿಂತ ಯೋಜನೆ ಕೊಟ್ಟಿವಿ ಅಂತ ಹೇಳಿ ತಾಕತ್ತಿದ್ರೆ ಇವ್ರಿಗೆ.
ಅಂದ್ರೆ ಡಿಸೆಂಬರ್ ಐದನೇ ತಾರೀಕು ಆಗೋದಿಲ್ಲ ಸರ್.
ಎಲ್ಲಿ
ಒಂದು ಅದು ಪಕ್ಷದೊಳಗೆ ಚರ್ಚೆ ಆಗಂಥದ್ದು, ಪಕ್ಷದ ಸಂಘಟನೆ, ಮುಖ್ಯಮಂತ್ರಿಗಳು ಮಾಡಿದಂಥ ಯೋಜನೆ, ಉಪಮುಖ್ಯಮಂತ್ರಿಗಳು ಮಾಡಿದಂಥ ಯೋಜನೆ, ರಾಜ್ಯದ ಸಂಘ ಪಕ್ಷದ ಸಂಘಟನೆ ಯೋಜನೆಗಳನ್ನು ಅವರಿಬ್ಬರು ಏನು ರೂಪಿಸ್ತಾರೋ ಅವ್ರ ಹಿಂದೆ ಫಾಲೋ ಮಾಡೋ ಕೆಲಸ ನಾವು ಮಾಡ್ತೀವಿ.
ಸರ್, ಈಗ kannada ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಕಲಾವಿದರಿಗೆ ಕೆಲವೊಂದಿಷ್ಟು ಪ್ರೋತ್ಸಾಹಧನ ಕೊಡುವ ವಿಚಾರದಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳು ಕಮಿಷನ್ ತಗೋತಾ ಇದ್ದಾರೆ, ಮತ್ತೆ ಕ-
ಎಲ್ಲಿ
ಇಲ್ಲ
ಕಲಾವಿದರ ಕಾರ್ಡ್ ಕೊಡೋ ವಿಚಾರದಲ್ಲೂ ಸಹ ಕಮಿಷನ್ ತಗೋತಾ ಇದ್ದಾರೆ
ಸರ್,
ಇಲ್ಲ, ನನ್ನ
ಅನ್ನೋ ಆರೋಪ.
ಕೇವಲ ಕೇವಲ.
ನನಗೆ ನೀವು ಹೇಳಿದ್ರಲ್ಲ, ಇಂಥದ್ದು ಒಂದು ಎರಡು ಕಡೆ ಗಮನಕ್ಕೆ ಬಂದಿದೆ. ಆ ಅಧಿಕಾರಿಗಳ ಮೇಲೆ ಕ್ರಮ ವಹಿಸುವಂಥ ಕೆಲಸನೂ ಮಾಡ್ತೀನಿ. ಅದ್ರ ಜೊತೆಗೆ ವಾರ್ನಿಂಗನ್ನು ಮಾಡಿದ್ದೀನಿ ಈಗಾಗಲೇ. ಅಂಥದಕ್ಕೆ ಅವಕಾಶವನ್ನು ಕೊಡಲ್ಲ. ನಾನು ಇಲಾಖೆ ಮಂತ್ರಿ ಆದಮೇಲೆ, ನಾನು ಇಲಾಖೆ ಜವಾಬ್ದಾರಿ ವಹಿಸಿದ ಮೇಲೆ ಅಂಥದಕ್ಕೆ ಅವಕಾಶ ಕೊಡೋದಿಲ್ಲ. Yes sir, thank you.